ಸಾಧಾರಣವಾಗಿ ಆರೋಗ್ಯವಂತ ಉಸಿರಾಟ ಮಾಡುವಂಥದ್ದು 4 ಸೆಕೆಂಡಿಗೆ ಒಂದು ಸಲ. ಇದನ್ನು ತಿಳ್ಕೊಳ್ಳಿ. ನಾನು ಎಲ್ಲರದ್ದು ಹೇಳ್ತಾ ಇಲ್ಲ, 90%, 99% ಹೇಳ್ತಾ ಇದ್ದೀನಿ. ಎಲ್ಲೋ ಕೆಲವರು ಕಡಿಮೆ ಉಸಿರಾಟ ಮಾಡ್ತಾರೆ, ವೇಗವಾಗಿ ಉಸಿರಾಟ ಮಾಡುವಂಥವ್ರು ಇರ್ತಾರೆ, ದಪ್ಪವಾಗಿ ಉಸಿರಾಟ ಮಾಡುವಂಥವ್ರು ಇರ್ತಾರೆ. ಆಮೇಲೆ 4 ಸೆಕೆಂಡಿಗೆ ಉಸಿರಾಟ ಮಾಡದೆ ಕೇವಲ 2 ಸೆಕೆಂಡಿಗೆ ಉಸಿರಾಟ ಮಾಡುವಂತ ವ್ಯಕ್ತಿಯ ಗತಿ ಏನು ಅಂತ ಕೇಳಿದ್ರೆ, ಭಗವಂತ ಕೊಟ್ಟಿರುವಂತಹ 100 ವರ್ಷದ ಆಯುಷ್ಯನಲ್ಲಿ ಆ ವ್ಯಕ್ತಿ ಬದುಕೋದು ಕೇವಲ 50 ವರ್ಷ ಮಾತ್ರನೇ. 50 ವರ್ಷಕ್ಕೆ ಡಮಾರ್ ಅಂದು ಹೋಗ್ತಾರೆ 2 ನಿಮಿಷಕ್ಕೆ ಒಂದ್ಸಲ ಉಸಿರಾಟ ಮಾಡಿದ್ರೆ. ಒಂದು. ಇನ್ನೊಂದು, ಬಾಯಿಂದ ಉಸಿರಾಟ ಮಾಡಬಾರ್ದು. ಬಾಯಿಂದ ಉಸಿರಾಟ ಮಾಡಿದ್ರೆ ನಿಮ್ಮ ಕಿಡ್ನಿಗಳಿಗೆ, ಲಂಗ್ಸ್ಗಳಿಗೆ ತೊಂದರೆ ಆಗುತ್ತೆ. ಈಗ ನೀವು ಯಾವ್ದಾದ್ರು ಬೆಟ್ಟ ಹತ್ತಾ ಇರ್ತೀರಾ, ಯಾವ್ದಾದ್ರು ಬೆಟ್ಟ ಗುಡ್ಡ ಹತ್ತಾ ಇರ್ತೀರಾ, ವೇಗವಾಗಿ ಅತ್ಯಂತ ಹೋಗ್ತೀರಾ, ಅತ್ಯಂತ ಹೋಗಿ ಹೋಗಿ ಕುಂತ್ಕೊಂಡ್ಬಿಡ್ತೀರಾ, ಮತ್ತೆ ವೇಗವಾಗಿ ಹತ್ತೀರಾ. ಈ ರೀತಿಯಾಗಿ ಮಾಡಬಾರ್ದು.